ಮಂಡ್ಯದ ಲೋಕಸಭಾ ಚುನಾವಣೆಯು ಭಾರೀ ಕುತೂಹಲವನ್ನು ಕೆರಳಿಸಿದೆ. ಚುನಾವಣೆಗೆ ದಿನಗಣನೆ ಶುರುವಾಗ್ತಿರುವಂತೆ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಭರ್ಜರಿ ಚುನಾವಣಾ ಪ್ರಚಾರ ನಡೆಸುತ್ತಿದ್ದು, ಜನಸಾಮಾನ್ಯರು ಹಾಗೂ ಮುಖಂಡರುಗಳನ್ನ ಭೇಟಿ ಮಾಡಿ ಮತಯಾಚಿಸುತ್ತಿದ್ದಾರೆ. ಸ್ಟಾರ್ ಚಂದ್ರು ಅವರು ಮಂಡ್ಯದ ಸಂತ ಜೋಸೆಫರ ಚರ್ಚ್ಗೆ ಭೇಟಿ ನೀಡಿ ಧರ್ಮಗುರು ಫಾದರ್ ಡಾಕ್ಟರ್ ಲೂರ್ಡು ಪ್ರಸಾದ್ ಜೊತೆ ಮಾತುಕತೆ ನಡೆಸಿದ್ರು ಮತ್ತು ಅಲ್ಲಿನ ದೇವನಿಗೆ ಮೊಂಬತ್ತಿ ಹಚ್ಚಿದ್ರು. ಸರ್ವಧರ್ಮೀಯರು ಒಗ್ಗಟ್ಟಾಗಿ ಮಂಡ್ಯ ಅಭಿವೃದ್ಧಿಗೋಸ್ಕರ ಪಣ ತೊಡೋಣ ಎಂದು ಅವರು ಆಶಯ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ದೇವಾಲಯ ಮಂಡ್ಯ ಇದರ ಧರ್ಮಗುರುವಾದಂಥ ನಾನು ಫಾದರ್ ಲೂರ್ದು ಪ್ರಸಾದ್. ಈ ದಿನ ಸಾಯಂಕಾಲ ಮಂಡ್ಯ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದಂತಹ ರವಿ ಗಣಿಗರವರೊಂದಿಗೆ ಮಂಡ್ಯ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಿಂದ ನಾಮಪತ್ರ ಸಲ್ಲಿಸತಕ್ಕಂತಹ ಶ್ರೀಮಾನ್ ಸ್ಟಾರ್ ಚಂದ್ರು ಅವರು ನಮ್ಮನ್ನು ಭೇಟಿ ಮಾಡಿ ಕ್ರೈಸ್ತ ಜನತೆಯ ತಮ್ಮ ಬೆಂಬಲವನ್ನು ಕೋರಿದ್ದಾರೆ. ಅವರಿಗೆ ನಾನು ಯಶಸ್ಸನ್ನು ಕೋರ್ತೇನೆ. ಹಾಗೆಯೇ ಭಗವಂತನು ಅವರಿಗೆ ಆಶೀರ್ವಾದವನ್ನು ನೀಡಿ ಮಂಡ್ಯ ಕ್ಷೇತ್ರದ ಜನತೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಅವರು ಶ್ರಮಿಸುವಂತಾಗಲಿ. ಕೇವಲ ಒಂದು ಭಾಷೆ, ಒಂದು ಜಾತಿ, ಒಂದು ಮತವಲ್ಲ, ಎಲ್ಲ ಜನಾಂಗದವರಿಗೆ ಈ ದೇಶದ ಪ್ರತಿಯೊಂದು ಪ್ರಜೆಯನ್ನು ಸಮಬಾಳು ಸಮಪಾಲು ಅನ್ನೋದನ್ನು ನಮ್ಮ ಕುವೆಂಪುರವರು ಬಹಳ ಸುಂದರವಾಗಿ ನಮಗೆ ಹೇಳಿದ್ದಾರೆ. ಅಂತಹ ಸಮಪಾಲು ಸಮಬಾಳನ್ನು ಪ್ರತಿಯೊಬ್ಬರಿಗೂ, ನಾವೆಲ್ಲರೂ ಒಂದೇ ತಂದೆಯ ಮಕ್ಕಳು, ಒಂದೇ ತಾಯಿಯ ಮಕ್ಕಳು. ಹೀಗಿರುವಾಗ ನಾವೆಲ್ಲರೂ ಸಹೋದರ ಸಹೋದರಿಯರು, ಈ ದೇಶದ ಪ್ರಜೆಗಳಾಗಿ ಪ್ರತಿಯೊಬ್ಬರ ಅಭ್ಯುದಯಕ್ಕೆ ಶ್ರಮಿಸುವಂತಹ ಆ ಒಂದು ಅವಕಾಶವನ್ನು ದೇವರವರಿಗೆ ನೀಡಲಿ ಅಂತ ನಾನು ನಮ್ಮ ಕ್ರೈಸ್ತ ಜನತೆ ಪರವಾಗಿ ಹಾರೈಸ್ತೇನೆ. ಅವರಿಗೋಸ್ಕರ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ವಂದನೆಗಳು.
Thank you.